ಹಾಂ, ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. 20 ವರ್ಷದಿಂದ ಯೂಸ್ ಮಾಡದಿರೋರು ಯೂಸ್ ಮಾಡ್ತೀವಿ ಅಂತ ಬಂದಿದ್ದಾರೆ ಮತ್ತೆ.
ಮಾತಾಡ.
ಹಾಂ, ಹ್ಞೂ
ಪೈಪ್ ಹೋಗಬೇಕಣ್ಣ, ಎರಡು ತಾವು ಮಟ್ಟಕ್ಕೆ ಹೋಗ್ಲಿಲ್ಲ ಅಷ್ಟೇ.
ಮನೆಯಣ್ಣ ಮಾತಾಡಿರೋ.
ಇರ್ರಿ. ಅಣ್ಣ, 2 ನಿಮಿಷ ಇರ್ರಿ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಅವು 20 ಅಲ್ವಾ? ಹ್ಞೂ
ಚೇಂಜ್ ಮಾಡೋಕ್ಕಾಗಲ್ವಾ?
ಚೇಂಜ್ ಮಾಡೋಕ್ಕಾಗಲ್ವಾ? ಅಲ್ಲ, ಅದ್ರದ್ದು ಉಪಯೋಗ ಏನು ಬೇರೆ?
ಪೈಪೆಲ್ಲ ಸರ್, ಪೈಪೆಲ್ಲ ಊದಿ ಕಟ್ಗಾರ ಸರ್, ನೀರಲ್ಲಿ 2 ದಿವಸ ನೀರು ಹರಿತು ಸರ್.
3 ತಿಂಗಳು
2 ದಿವಸ ನೀರು ಬಂತು, 3 ದಿವಸ.
ಇರಿ, ಹಂಗಲ್ಲ, ಇರಿ.
ನಾನು ನೋಡಿದ್ದು.
ಇರಿ, ಒಂದ್ ನಿಮಿಷ ಇರಿ. ಅದು ಫಂಕ್ಷನ್ ಯಾಕೆ ಅಂದ್ರೆ ನೀರು, ಕಾವೇರಿ ನೀರು ಚೆನ್ನಾಗಿ ಬಂದಾಗ ಏನು ಸಮಸ್ಯೆ ಇಲ್ಲ ಯಾರಿಗೂ, ಅಲ್ಲೇ ಬರುತ್ತೆ.
ಆಯ್ತು, ಅದು ಫಂಕ್ಷನ್ ಫಂಕ್ಷನ್ ಮಾಡೋಕ್ಕೆ ರಿಪೋರ್ಟ್ ಹಾಕ್ಬಿಟ್ಟು ಎಸ್ಟಿಮೇಟ್ ಮಾಡಿ ಏನಾಗುತ್ತೆ ಆಯ್ತಾ?
ಟೇಲ್ ಎಂಡ್ ಅದು.
ಆಮೇಲೆ ಈ ಕಿಲಾರ ಆಲ್ಕೆರೆ ನಾಲೆ ಅಭಿವೃದ್ಧಿಗೆ ಹಾಕಿದೀವಲ್ಲ, ಅದು ಟೆಂಡರ್ ಎಲ್ಲ ಮುಗೀತಾ? ಅದು ನಿಮಗೆ ಹಾಂ.
ರೋಡ್.
ಅಲ್ಲ, ಅದು 120 ಕೋಟಿಲಿ ಸೇರ್ಕೊಂಡಿರೋದಾ? 100 ಕೋಟಿಲಿ ಹಾಕಿದ್ದು ಯಾವುದು ಆಲ್ಕೆರೆ ಕಿಲಾರ ಅದಕ್ಕೆ? ಹ್ಞೂ ಹ್ಞೂ.
ಅದು.